ಕನ್ನಡಿಗರು ಗೆಲ್ಲಿಸ್ಬೇಕು ಫಿಲಮ್ನ. ಫಸ್ಟ್ ಕ್ಲಾಸ್ ಆಗಿದೆ ಫಿಲಮ್, ಹೈ ಕ್ಲಾಸ್.
ಮೂವಿ ಅದು ಸ್ಟೋರಿನೇ ತುಂಬ ಚೆನ್ನಾಗಿದೆ ಸರ್, ಬೇರೆ ಇನ್ನೇನಿಲ್ಲ, ಸ್ಟೋರಿನೇ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಮೂವಿ ಮಾತ್ರ.
ಸರ್ ಅಂದ್ರೆ ಫ್ಯಾಮಿಲಿ ಅರ್ಜುನ್ ಫ್ಯಾಮಿಲಿ ಸೂಪರ್. ಎಲ್ಲ ಚೆನ್ನಾಗಿದೆ sir, super sir, no story super ಚೀಟಿ ಬಂದು ಸಖತ್.
First class, very nice movie. Message, social message ಇದೆ ರಿಗಾರ್ಡಿಂಗ್ ಪೇರೆಂಟ್ಸ್ ಕೇರ್, ಮತ್ತು ಮೆಡಿಕಲ್ ಮೆಸೇಜ್ ಇದೆ ರಿಗಾರ್ಡಿಂಗ್ ಸೈಕಾಲಜಿ. ಮಸ್ತ್, ಎಲ್ಲರೂ ನೋಡಲೇಬೇಕು. Enjoy the movie. ಒಳ್ಳೆ ಟೈಮ್ ಆದಮೇಲೆ ಕನ್ನಡದಲ್ಲಿ ಒಳ್ಳೆ ಮೂವಿ ಬಂದಿದೆ, ಎಂಜಾಯ್ ಮಾಡಿ.
1981ಇಂದ ಇವತ್ತಿಗೂ A1 handsome hero, ಅವತ್ತಿಗೆ ಕಾಸ್ಟ್ಲಿ ಇಂಡಿಯನ್ ಬ್ರೂಸ್ಲಿ ಅರ್ಜುನ್ ಸರ್ಜಾ ಅವರ ಡೈರೆಕ್ಷನಲ್ಲಿ ಪವರ್ಫುಲ್ ಫೈಟರ್, ಬಾಡಿ ಭರ್ಜರಿ ಆಗಿದ್ರು, ಸಾಂಗಲ್ಲಿ ಸ್ಟ್ರಾಂಗ್ ಆಗಿ ಸ್ಟೆಪ್ ಹಾಕೋ ಡ್ಯಾನ್ಸರ್ ಧ್ರುವ ಸರ್ಜಾ ಗೆಸ್ಟ್ ರೋಲಲ್ಲಿ, ಡೈರೆಕ್ಷನ್ಗೆ ಡಾಕ್ಟರ್, ಬರೀ ಬಾಲಿವುಡ್ ಅಲ್ಲ ಹಾಲಿವುಡ್ ರೇಂಜ್ಗೆ ಹವಾ ಮಾಡಿರೋ ಉಪ್ಪಿ ಅಣ್ಣ ಅವ್ರ ಅಣ್ಣನ ಮಗ ನಿರಂಜನ್ ಹೀರೋ ಸ್ಕ್ರೀನಲ್ಲಿ, ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರ ಮಗಳಾದ ಐಶ್ವರ್ಯ ಅರ್ಜುನ್ ಅವರು ಹೀರೋನಾಗಿ ಪ್ರೇಮಲೆ ಕೂಡಿ ಬಂದಿರೋ ಸಿನಿಮಾ ಸೀತಾ ಪಯಣ ಸರ್ ಬಿಂದಾಸ್ ಆಗಿದೆ. ಸ್ಟೋರಿ ತಕ್ಕಂಗೆ ಲೊಕೇಶನ್ಸ್ ಆಗಿರ್ಬೋದು, ಪಾತ್ರ ತಕ್ಕ ಫ್ಯಾಷನ್ ಆಗ್ಬೋದು, ಪಕ್ಕಾ ವರ್ಕೌಟ್ ಆಗಿದೆ. ಸೀತಾನ ಹೆಸರು ಬಳಸಿದ್ರೆ ಸೊ ಸೀತಾ ಸ್ಟೋರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಏನು ಇವತ್ತಿನ ದುನಿಯಾದಲ್ಲಿ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು ಲವ್ ಮಾಡ್ತಾರೆ, ಆ ಒಂದು ಲವ್ ಸಬ್ಜೆಕ್ಟ್ ಇಟ್ಕೊಂಡು ಆ ಫ್ಯಾಮಿಲಿ ಎಮೋಷನ್ ಫುಲ್ ಕೊಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಕುಟುಂಬ ಸಮೇತ ಕುಂತು ನೋಡುವಂಥ ಸ್ಟೋರಿ. ಸಾಂಗ್ಸು ಸೈಲೆಂಟ್ ಆಗಿ ಸಖತ್ತಾಗಿದೆ. ಫೈಟಿಂಗ್ಸ್ ಅಂತೂ ಕೊಡ್ತಾ ಇಲ್ಲ, ಯಾಕಂತ ಕೇಳಿದ್ರೆ ಸಿನಿಮಾದಲ್ಲಿರೋದು ಆಕ್ಷನ್ ಕಿಂಗು ಆಕ್ಷನ್ ಪ್ರಿನ್ಸು ಬೀಳ್ತಾನೆ ಇರ್ತವೆ ಸರ್. ಕಥೆಯಲ್ಲಿ ಕಾಮಿಡಿ ಆಗಿರ್ಬೋದು, ಕ್ಲೈಮ್ಯಾಕ್ಸ್ ಇರ್ಬೋದು, ಕಥರಾಗಿಟ್ಟಿದ್ರೆ ಎಲ್ಲೋ ಒಂದ್ ಕಡೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಲವ್ ಸೀನಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ, ಆ ರೇಂಜ್ಗಿದೆ ಸರ್. ಪೋಷಕ ನಟರಿಗೆ ಸತ್ಯರಾಜ್ ಆಗಿರ್ಬೋದು, ಪ್ರಕಾಶ್ ರಾಜ್ ಆಗಿರ್ಬೋದು ಒಂದು ಒಳ್ಳೆ ಆಕ್ಷನ್ ಮಾಡಿದ್ರೆ, ಇನ್ನು ನಮ್ಮ ಧ್ರುವ ಬಾಸ್ ಗೆಸ್ಟ್ ರೋಲಲ್ಲಿ ಬರ್ತಾರೆ ಸರ್, ಗೋವು ರಕ್ಷಣೆ ಮಾಡೋದ್ರಲ್ಲಿ ಪಾಪ ಅವ್ರ ಎಂಟ್ರಿನೇ ಅದ್ಭುತ, ಅದು ಇಷ್ಟ ಆಗುತ್ತೆ, ಆ ರೇಂಜ್ಗಿದೆ ಸರ್, ಮಸ್ತಾಗಿದೆ. ಏಪ್ರಿಲ್ 30 ಕೇಳಿ ಆಲ್ ಇಂಡಿಯಾ ರಿಲೀಸ್ ಆಗುತ್ತೆ ನೋಡಿ. ಜೈ ಧ್ರುವ ಬಾಸ್, ಒಳ್ಳೆ ಸಿನಿಮಾ, ಸೂಪರ್ ಮೂವಿ. ಅರ್ಜುನ್ ಸರ್ಜಾ ಅವರು ಸರ್ ಸಿನಿಮಾದಲ್ಲಿ ನಾವು ಕ್ಲಾಪ್ಸ್ ಮಾಡೋಂಥದ್ದು, ವಿಸಿಲ್ ಹಾಕೋಂಥದ್ದು, ಮತ್ತೆ ಕಣ್ಣಲ್ಲಿ ನೀರು ಬಂದ ಸೀನು ತುಂಬ ಇದೆ. ಎಲ್ಲ ಸಿನಿಮಾ ಮುಗಿದ್ಮೇಲೆ ಅರ್ಜುನ್ ಸರ್ಜಾ ಅವ್ರಿಗೆ ಫಸ್ಟ್ ಟೈಮ್ ನಾನು ಅವ್ರಿಗೆ ಸೆಕೆಂಡ್ ಮಾಡಿ ಸಿನಿಮಾ ಸೂಪರ್ ಅಂತ ಹೇಳಿದ್ರೆ ಆಗ ತುಂಬ ಖುಷಿ ಆಯಿತು.
ಆಕ್ಟಿಂಗ್ ಸೂಪರ್, ಚೆನ್ನಾಗಿದೆ. Family entertainment,
ಸಿನಿಮಾದಲ್ಲಿ ಏನು ಮೆಸೇಜ್ ಇದೆ, ಏನು ಹೇಳುತ್ತೆ?
ಫ್ಯಾಮಿಲಿ ವ್ಯಾಲ್ಯೂಸು, ರಿಲೇಶನ್ಶಿಪ್.
ಸೂಪರ್ ಆಗಿದೆ ಮೂವಿ, ಫ್ಯಾಮಿಲಿ ಸ್ಟೋರಿ. ತುಂಬ ಒಂದು ಮದುವೆನ ಕನ್ವೈನ್ಸ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಒಂದು ಫ್ಯಾಮಿಲಿ ಅನ್ನೋದು ಏನು ಅಂತ ಒಂದು ಮೂವಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಚೆನ್ನಾಗಿದ್ದಾರೆ. ನಮ್ಮ ನಿರಂಜನ್ ಅಂತೂ ನೆಕ್ಸ್ಟ್ ಲೆವೆಲ್ ತಿನ್ಕೊಂಡ್ಬಿಟ್ಟಿದ್ದಾರೆ. ಕನ್ನಡ ಆಡಿಯನ್ಸ್ಗೆ ಈ ಥರ ಒಬ್ಬರು ಹೀರೋ ಥರನೇ ಇರೋದನ್ನ ನೋಡಬೇಕು. ಅದೇ ಥರ ಕನ್ನಡ ಆಡಿಯನ್ಸು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಬೇಕು.
ಸೂಪರ್ ಆಗಿದೆ ಪಿಕ್ಚರ್, ಸೂಪರ್ ಆಗೈತೆ, ಚೆನ್ನಾಗೈತೆ ಪೂರ ಎಲ್ಲ ಸಿನಿಮಾ ಓಕೆ, ಎಲ್ಲ ಚೆನ್ನಾಗೈತೆ.
ಸೂಪರ್ ಆಗಿದೆ. ಭಾಳ ಹೀರೋ ಚೆನ್ನಾಗಿ ಮಾಡಿದ್ದಾನೆ. ಅರ್ಜುನ್ ಸರ್ಜಾ, ಧ್ರುವ ಅವ್ರದ್ದು ಭಾಳ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಫ್ಯಾಮಿಲಿ ನೋಡೋಂಥ ಪಿಕ್ಚರು, ಸಖತ್ತಾಗಿದೆ ಕತೆ. ಈ 2 ವರ್ಷ ಸೀಸನ್ ಅಲ್ಲಿ ಇದು ಒಳ್ಳೆ ಪಿಕ್ಚರ್ ಬಂದಿರೋದು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ, ಸೂಪರ್ ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ.